A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆಯಿತೊಂದು ಪವಾಡ. ಸತ್ತ ಮಗು ಬದುಕುಳಿದಿದ್ದು ಹೇಗೆ? ನಿಜವಾಗಿಯೂ ಇಲ್ಲಿ ನಡೆಯಿತಾ ಮತುರ್ಜ ಖಾದ್ರಿ ದರ್ಗಾ ಪವಾಡ? ಹೌದು ಅಂತಾರೆ ಇಲ್ಲಿನ ಸ್ಥಳೀಯರು. ಹೌದು, ನಿನ್ನೆ ಸಾಯಂಕಾಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದಾನಮ್ಮ ಭಜಂತ್ರಿ ಎನ್ನುವ 13 ತಿಂಗಳ ಮಗುವಿನ ಸಾವು ಸಂಭವಿಸಿತ್ತು. ಕಾರಣ ಆಕೆಯ ಶ್ವಾಸಕೋಶದಲ್ಲಿ ಉಂಟಾದ ಕಾರಣದಿಂದ. ನಂತರ ಆಸ್ಪತ್ರೆಯವರು ನಿಮ್ಮ ಮಗು ಮರಣವಾಗಿದೆ, ಶವವನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಮಗುವನ್ನು ಕಳೆದುಕೊಂಡ ಭಜಂತ್ರಿ ಕುಟುಂಬ ಸಾವಿನ ಶೋಕದಲ್ಲಿತ್ತು. ಮಗುವಿನ ಶವವನ್ನು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯೆಂದು ಸ್ವ ಊರಾದ ಇಲ್ಕಲ್ವರೆಗೂ ಮಗು ಶವವಾಗಿತ್ತು. ಮಗುವಿನ ತಂದೆಯ ಪ್ರಕಾರ ಮಗು ಅಲ್ಲಿಂದ ಇಲ್ಲಿಯ ತನಕ ಮೂಗು ಕೂಡ ಮಗು ಅಲುಗಾಡಿಸಿಲ್ಲ ಸಹ. ಆದರೆ ಪವಾಡ ಎಂಬಂತೆ ಇಳಕಲ್ನ ಮಥುರ್ಜಿ ಖಾದ್ರಿ ದರ್ಗಾ ಪ್ರವೇಶ ಮಾಡಿದ ತಕ್ಷಣ ಕೆಮ್ಮಲು ಶುರು ಮಾಡಿದೆ. ಇಲ್ಲಿ ನಿಜವಾಗಿಯೂ ದರ್ಗಾದ ಮಹಾತ್ಮೆ ಕೆಲಸ ಮಾಡ್ತಿದೆಯಾ ಎನ್ನುವ ಮಾತು ಜನರಿಗೆ ಕೇಳಿ ಬಂದಿದೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.